ಚೆನ್ನಾಗಿದೆ. ಆ, ತುಂಬಾ ಒಳ್ಳೆ ಚೆನ್ನಾಗಿರೋ ಲೊಕೇಶನ್ಸ್ ಎಲ್ಲ ತಗೊಂಡಿದ್ದಾರೆ. ಆಮೇಲೆ ಸಿನಿಮಾದಲ್ಲಿ ಯೂತ್ಸ್ ಮತ್ತೆ ಫ್ಯಾಮಿಲಿಗಳು ನೋಡೋಂಥ ಸಿನಿಮಾ. ಯೂತ್ಸಿಗೂ ತುಂಬಾ ಚೆನ್ನಾಗಿ ಕನ್ವರ್ಟ್ ಆಗುತ್ತೆ. ಆ, ಒಂದು ಸಿಚುವೇಶನ್ ಯಾವ ತರ ಹ್ಯಾಂಡಲ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನಾಗ ನಾಗಶೇಖರ್ ಸರ್ ಅವರು. ಅಂಡ್ ರಚಿತಾ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದಾಗ ಶ್ರೀನಗರ ಕಿಟ್ಟಿ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಫ್ಯಾಮಿಲಿಗಳೆಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ, ತುಂಬಾ ಅದ್ಭುತವಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಲವ್ ಸ್ಟೋರಿ ಚೆನ್ನಾಗಿದೆ. ಒಂದು ಸಂಸಾರ ಬಂದು ನೋಡುವಂತ ಪಿಕ್ಚರ್ ತುಂಬಾ ಚೆನ್ನಾಗಿದೆ. Very nice.
ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿದೆ. ಸೊ ಪ್ರೇಕ್ಷಕರಿಗೆ ನೀವು ಹೇಳಕ್ ಹೇಳಿ ನಾವು ನೋಡಿದೀವಿ. Thank you.
ತುಂಬಾ ಚೆನ್ನಾಗಿದೆ ಸಿನಿಮಾ ಮಾತ್ರ. ಯಾಕೆಂದ್ರೆ ಜನ್- ಸಂಜು ಮತ್ತು ಗೀತಾ ಅನ್ನೋ ಪಾರ್ಟ್ ಒನ್ ಪಾರ್ಟ್ ಟು ಅಲ್ಲ ಇದು. ಸ್ಟೋರಿ ಅದ್ಭುತವಾಗಿದೆ. ಇದೇ ಬೇರೆ ಸ್ಟೋರಿ, ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ಬೇರೆ ಸ್ಟೋರಿ, ತುಂಬಾ ಚೆನ್ನಾಗಿದೆ. ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಅರ್ಥಗಳಿದೆ. ಏನಂದ್ರೆ ನೋಡೋದಕ್ ನೋಡ್ಬೇಕು, ಅರ್ಥಗಳಿದೆ. ಮತ್ತೆ ಸ್ವಿಟ್ಜರ್ಲ್ಯಾಂಡು ನಾವು ನೋಡಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ ಸ್ವಿಟ್ಜರ್ಲ್ಯಾಂಡ್ ನ. ಮತ್ತೆ ನಮ್ಮ ನೇಕಾರ್, ನಾವು ಸ- ನೇಕಾರರು, ಹಾಗಾಗಿ ನೇಕಾರ್ ಬಗ್ಗೆನೂ ತುಂಬಾ ಚೆನ್ನಾಗಿ ಅರ್ಥ ಕೊಟ್ಟಿದ್ದಾರೆ. ಆ ಆಕ್ಟಿಂಗ್ ಗಳಂತೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂನು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಅನ್ಸುತ್ತೆ ಸರ್. ಮತ್ತೆ ಕನ್ನಡ ಪ್ರೇಮಿಗಳಿಗೆ, ಸಿನಿ ಪ್ರೇಮಿಗಳಿಗೆ ಖಂಡಿತ ಈ ಪಿಕ್ಚರ್ ಬಂದು ಎಲ್ರೂ ನೋಡ್ಲಿ. ದೊಡ್ಡವರು ಚಿಕ್ಕವರು ಎಲ್ರೂ ನೋಡುವಂತ ಸಿನಿಮಾ. ಆಲ್ the best ಸಿನಿಮಾಗೆ.
ಅಲ್ಲ, ಎಲ್ಲ ಇಷ್ಟ ಆಯ್ತು. ಮತ್ತೆ ಈ ಫಿಲಮ್ ತುಂಬಾ ಸಕ್ಸಸ್ ಆಗುತ್ತೆ. ಹೇಳ್ತೀನಲ್ಲ, ಅವ್ರ ಫ್ಯಾನ್ ನಾನು. ಅವ್ರ ಫಿಲಮ್ ಎಲ್ಲ ನೋಡ್ತಾ ಇರ್ತೀನಿ ನಾನು.
ತುಂಬಾ ಚೆನ್ನಾಗಿದೆ. ಕಿಟ್ಟಿ ಸರ್ ಇದು ಕಂಬ್ಯಾಕ್ ಮೂವಿ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ವಾಚ್ ಮಾಡಬೇಕು. ಸೆಕೆಂಡ್ ಬ್ಯೂಟಿಫುಲ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿನ ಇದು ಪ್ರೋತ್ಸಾಹ ಮಾಡಬೇಕು. ಬಟ್ ಒಳ್ಳೆ ಮೂವಿ, ಜನರಿಗೆ ಒಳ್ಳೆ ಮೆಸೇಜ್, ಎಸ್ಪೆಷಲಿ ವೀವರ್ಸ್ಗೆ ಏನ್ ತೊಂದರೆ ಆಗಿದೆ, ಏನು ಏನ್ ಸೊಲ್ಯೂಷನ್ ಇದೆ, ತುಂಬಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ತುಂಬಾ ಚೆನ್ನಾಗಿದೆ. ಏನಂತಂದ್ರೆ ಭಾಗ ಭಾಗ ಒಂದ್ಗಿಂತ ಭಾಗ ಟು ತುಂಬಾ ಚೆನ್ನಾಗಿದೆ. ಒಳ್ಳೆ ಲೊಕೇಶನ್, ಒಳ್ಳೆ ಡೈರೆಕ್ಷನ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ತುಂಬಾ ಹಾಡೆಲ್ಲ ತುಂಬಾ ಚೆನ್ನಾಗಿ, ಅಲ್ಟಿಮೇಟ್, ತುಂಬಾ ಚೆನ್ನಾಗಿ ಹಾಡೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಸ್ಟಾಪ್ ಚೆನ್ನಾಗಿ ಬರ್ಬೇಕಿತ್ತು. ಯಾಕಂದ್ರೆ ಬರೀ ಸ್ಯಾರಿ ಕೊಟ್ಟಿರೋ ಮಾತ್ರಕ್ಕೆ ಲವ್ ಆಗೋದಿಲ್ಲ. ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಇನ್ನೂ ಸೃಜನಶೀಲವಾಗಿ ಮೂಡಿ ಬಂದಿದ್ರೆ ಸಿನಿಮಾದ ಆ, ಒಂದು ಕಳೆನೇ ಬದಲಾಗ್ತಿತ್ತು ಏನೋ ಅನ್ಸುತ್ತೆ. ಸಾಂಗ್ಸ್ ಕೂಡ ಅಷ್ಟಕ್ಕಷ್ಟೇನೆ, ಸಾಹಿತ್ಯದ ಬಲ ಇರಲಿಲ್ಲ. ಮತ್ತೆ ಸೃಜನಶೀಲವಾಗಿತ್ತು ಸಾಂಗಿನ ಒಂದು ಕೊರಿಯೋಗ್ರಫಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ನನಗೆ ನೇಕಾರದ ಬಗ್ಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಅವರ ಲವ್ ಸ್ಟೋರಿಯಲ್ಲಿ ಅದು ಬೆಳೆದಿದಾರಲ್ಲ, ಅವ್ರೊಂದು ತ್ಯಾಗ ಮಾಡಿರೋದಿದೆಯಲ್ಲ, ಕೊನೆಗೆ ಅವರು ಅವ್ರನ್ನೇ ಕೊಡುವಂತ ಒಂದು ಇದು ಮೆಸೇಜ್ ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಫಸ್ಟ್ ನೋಡ್ಬೋದು ಆರಾಮ್ಸೆ.
ಸೂಪರ್ ಆಗಿದೆ ಸರ್. ಅಂದ್ರೆ ನೇಕಾರರ ಬಗ್ಗೆ ತುಂಬಾ ಇದಾಗಿ ತೆಗ್ದಿದ್ದಾರೆ. ಆಲ್ the best Rachita ಮೇಡಮ್ಗೂ ಮತ್ತೆ ಶ್ರೀನಗರ್ ಕಿಟ್ಟಿ ಸರ್ಗೂ. ಮೂವಿ ಹಂಡ್ರೆಡ್ ಡೇಸ್ ಅಂದ್ರೆ ನೇಕಾರರ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಹೆಂಗೆ ಇದ್ ಮಾಡ್ಬೇಕು ಮಗ್ಗದ್ದು ಅದೆಲ್ಲ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. All the best movie.